ಗುರುವಾರ ನಡೆದ ಮಡಿಕೇರಿ ನಗರಸಭಾ ಸಾಮಾನ್ಯ ಸಭೆಯಲ್ಲಿ ನಾಲ್ಕನೇ ಹಂತದ ಯೋಜನೆ ಬಗ್ಗೆ ಪ್ರಸ್ತಾಪಿಸಿದಾಗ ಅಧ್ಯಕ್ಷೆ ಕಲಾವತಿ ವಿರುದ್ಧ ಸದಸ್ಯೆ ಅರುಣ್ ಶೆಟ್ಟಿ ತಿರುಗಿ ಬಿದ್ದ ಪ್ರಸಂಗ ಎದುರಾಯಿತು. ಕಾಮಗಾರಿಗಳ ಬಗ್ಗೆ ಗುತ್ತಿಗೆದಾರರು ಮಾಹಿತಿ ನೀಡುತ್ತಿಲ್ಲ, ಅವರನ್ನು ಸಭೆಗೂ ಕರೆಸುತ್ತಿಲ್ಲ ಎಂದು ಸದಸ್ಯರೇ ಆರೋಪಿಸಿದರು. ಇದಕ್ಕುತ್ತರವಾಗಿ ಗುತ್ತಿಗೆದಾರರು ಬಂದಿದ್ದು ಅರುಣ್ ಶೆಟ್ಟಿ ಜೊತೆ ಮಾತನಾಡಿದ್ದಾರೆ ಎಂದು ಅಧ್ಯಕ್ಷೆ ಕಲಾವತಿ ಮಾಹಿತಿ ನೀಡಿದರು. ಇದರಿಂದ ಕೆರಳಿದ ರಾಜೇಶ್ ಯಲ್ಲಪ್ಪ ಎಲ್ಲ ಸದಸ್ಯರಿಗೆ ಮಾಹಿತಿ ನೀಡುವ ಬದಲು ಅರುಣ್ ಶೆಟ್ಟಿ ಅವರನ್ನು ಭೇಟಿ ಮಾಡಿರುವುದನ್ನು ವಿರೋಧಿಸಿದರು. ತಮ್ಮ ಹೆಸರು ಪ್ರಸ್ತಾಪವಾಗುತ್ತಿದ್ದಂತೆ ಕೆರಳಿದ ಅರುಣ್ ಶೆಟ್ಟಿ ಅಧ್ಯಕ್ಷರತ್ತ ಮುಗಿಬಿದ್ದರು. ಅಧ್ಯಕ್ಷರೇ, ನೀವು ನಿಮ್ಮ ಸ್ಥಾನಕ್ಕೆ ಗೌರವ ಕೊಟ್ಟು ಮಾತನಾಡಿ, ಯಾರತ್ರ ಮಾತಾಡ್ತಾ ಇದ್ದೀರಾ ಎಂದು ಖಾರವಾಗಿ ಪ್ರಶ್ನಿಸಿದ ಪ್ರಸಂಗವೂ ಎದುರಾಯಿತು. ಆದರೆ ಪ್ರತಿಯಾಗಿ ಅಧ್ಯಕ್ಷರು ಉತ್ತರ ನೀಡಿದರಾದರೂ ಗದ್ದಲದಲ್ಲಿ ಅದು ಕೇಳಿಸಲೇ ಇಲ್ಲ. ಅರುಣ್ ಶೆಟ್ಟಿ ಕೆಲ ಕ್ಷಣದವರೆಗೂ ಗರಂ ಆಗಿಯೇ ಕುಳಿತಿದ್ದರು.
ನಮ್ಮ ವಾರ್ಡ್ ಆಗಿಲ್ಲ.
ಕೌನ್ಸಿಲ್ಗೆ ಬರ್ಬೇಕಲ್ವಾ?
ನಮ್ಮ ವಾರ್ಡು ನಮ್ಮ ವಾರ್ಡು ಅಂತ ಹೇಳ್ತೀರಲ್ಲ ಬಾಯಿಗೆ ಬಂದಾಗೆ. ಯಾಕೆ ಹೇಳ್ಬೇಡಿ? ನಾನು ಅವ್ರು ಹೇಳಿದ್ರೆ ನೋಡಿ ನೀವು ನೋಡಿ ಅಲ್ಲಿ, ನೋಡಿ ಅಲ್ಲಿ, ನೋಡಿ ನೋಡಿ.
ಏನ್ ಗೊಂದಲಪ್ಪ ಇದು, ಏನ್ ಗೊಂದಲ? ಅರುಣ್ ಶೆಟ್ಟಿ ಅವ್ರು ಮಾತ್ರ ಅವ್ರು ವಾರ್ಡಿಗೆ ಕರ್ಕೊಂಡು ಹೋಗೋದು, ನೀವು ಅದಕ್ಕೆ ಸಹಮತ ಕೊಡೋದಂದ್ರೆ ಎಷ್ಟು ಸರಿ ಅಧ್ಯಕ್ಷರೇ?
ಯಾರು ಯಾರು ಇದು?
ಅದ್ಯಾಕೆ ನಿಮ್ಮ ಅರುಣ್ ಶೆಟ್ಟಿ ಅವರು ಮಾತ್ರ?
ಯಾರು ಏ, ಅಧ್ಯಕ್ಷರೇ, ನೀವು ಆ ಸೀಟಲ್ಲಿ ಕೂತು ಗೌರವದಿಂದ ಮಾತಾಡಿ.
ಈಗ ಅಧ್ಯಕ್ಷರು ಹೇಳಿದ್ರಲ್ಲ ನೀವು
ನೀವು ನೀವು ಎಂತ ಹೇಳಿದ್ದೀರಿ? ನೀವು ಯಾರು ಕರ್ಕೊಂಡು ಹೋಗಿ ಯಾವ ಕರ್ಕೊಂಡು ಹೋಗಿದ್ದಾರೆ? ಯಾರೆಲ್ಲ ಮಾತಾಡ್ತೀರಿ ನೀವು? ನೀವು ಮಾತಾಡಿ, ಎಚ್ಚರದಿಂದ ಮಾತಾಡಿ.
ಅರುಣ್ ಶೆಟ್ಟಿ ಅವರು ಕರ್ಕೊಂಡು ಬಂದಿದ್ದು.
ನೀವು ತಮಾಷೆ ಮಾತಾಡಿ, ಸ್ವಲ್ಪ ಸೀಟಿಗೆ ಗೌರವ ಕೊಡಿ. ಯಾರಿಗೆ ಹೇಳ್ತೀರಿ ನೀವು? ಮಾತಾಡಿ, ಮಾತಾಡಿ.
ಈಗ ಲೈಟಿಗೆ ಲೈಟಿಗೆ ಒಂದ್ ನಿಮಿಷ, ಒಂದೇ ನಿಮಿಷ, ಲೈಟ್ ಲೈಟಿಗೆ ಸಂಬಂಧ.
ಸರ್, ಉಪಾಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ, ಒಂದು ಉಪಾಧ್ಯಕ್ಷರೇ,
ನಾವೇ ದೇವಸ್ಥಾನದ ಗಂಟೆ ಕೇಳ ಮಾಡಿದ್ರು ನೀವು.
ಈಗ ಲೈಟಿಗೆ ತುರ್ತಾಗಿ ಈಗ
ಉಪಾಧ್ಯಕ್ಷರೇ,
ನನಗೆ ಗೊತ್ತೇ ಇಲ್ಲ, ನನಗೆ ವಿಷಯನೇ ಗೊತ್ತಿಲ್ಲ.
ಅದು ತೀರ್ಮಾನ ಮಾಡೋಣ. ಅರುಣ್ ಶೆಟ್ಟಿ ಅವರೇ, ಅಧ್ಯಕ್ಷರೇ,
ಕೂರಿ ಕೂರಿ ಕೂರಿ
ಎಲ್ಲ ವಾರ್ಡಿಗೆ ಹೋಗಿದ್ದಾರೆ, ನನಗೇನು ಗೊತ್ತು?
ಅಧ್ಯಕ್ಷರೇ,
ಲೈಟಿಗೆ ಸಂಬಂಧ.
ನಾಲ್ಕನೇ ಹಂತದ ಕಾಮಗಾರಿಗಳು ಕೆಲವೇ ದಿನಗಳಲ್ಲಿ ಆರಂಭವಾಗಲಿದ್ದು, ಮುಂದಿನ ಸಭೆಗೆ ಗುತ್ತಿಗೆದಾರನ ಕರೆಸಲಾಗುವುದು ಎಂದು ಇಂಜಿನಿಯರ್ ಮಾಹಿತಿ ನೀಡಿದರು. ಎಲ್ಲ ವಾರ್ಡ್ಗಳಲ್ಲೂ ಏಕಕಾಲಕ್ಕೆ ಕೆಲಸವಾಗಬೇಕು. ಒಂದೊಂದು ವಾರ್ಡ್ನಲ್ಲಿ ಕೆಲಸ ಮಾಡಿದರೆ ಇಪ್ಪತ್ಮೂರು ವಾರ್ಡ್ಗಳ ಕೆಲಸ ಮುಗಿಯುವಾಗ ನಮ್ಮ ಅವಧಿಯೇ ಮುಗಿಯಬಹುದು. ಆದ್ದರಿಂದ ಗುತ್ತಿಗೆದಾರರು ಏಕಕಾಲಕ್ಕೆ ಸಾಕಷ್ಟು ಕೆಲಸಗಾರರೊಂದಿಗೆ ಕೆಲಸ ಆರಂಭಿಸಬೇಕೆಂದು ಆಮೀನ್ ಮೊಹಸಿನ್ ಸಲಹೆ ನೀಡಿದರು.
ನೀರುದು ಹೇಗೂ ಇವರು ನಮ್ಮ ಅಮೃತ್ ಟೂಲ್ ಆಗ್ತಾ ಇದೆ. ಸಿವಿಲ್ ಅಮ್ಯುನಿಟೀಸ್ ಅನ್ನ ಸಂಬಂಧಪಟ್ಟ ಎಷ್ಟು ಅವರದ್ದು ವರ್ಕರ್ಸ್ ಇದ್ದಾರೆ, ಯಾವ ಯಾವ ಸೈಟಲ್ಲಿ ಸೈಮಲ್ಟೇನಿಯಸ್ಲಿ ಇಪ್ಪತ್ಮೂರು ಸೈಟಲ್ಲೂ ಆಗಬೇಕು, ಇಪ್ಪತ್ಮೂರು ಸೈಟಲ್ಲೂ ಸೈಮಲ್ಟೇನಿಯಸ್ಲಿ ಆಗಬೇಕು. ಇನ್ನೂ ಹತ್ತತ್ತಿನ ಜನನ ಇಟ್ಕೊಂಡು ಆಯ್ತು ರೀ, ಕೇಳಿ ಇಂಜಿನಿಯರ್, ಹತ್ತತ್ತು ಜನರನ್ನ ಒಂದೊಂದು ಸೈಟಿಗೆ ಬಿಟ್ಟು ಅಲ್ಲಿ ಒಂದೂವರೆ ತಿಂಗಳು ಕೆಲಸ ಮಾಡಿ ಇಪ್ಪತ್ಮೂರು ಸೈಟಿಗೆ ಅವ್ರು ಬರ್ಲಿಕ್ಕೆ ಆಗೋದಿಲ್ಲ, ಅಷ್ಟೊತ್ತಿಗೆ ಟರ್ಮ್ ಮುಗಿಯುತ್ತದೆ.
ಬಿ ಟಿ ಬಿ ಟಿ ಟೀಮ್ನವನು ಬಂದಿಲ್ಲ.
ಆ ಕಾರಣದಿಂದ ಸ್ವಲ್ಪ ಅವರ ಲೇಬರ್ಸ್ಗಳನ್ನ ಜಾಸ್ತಿ ಮಾಡಿ ಅಂಕೆ ಸಂಖ್ಯೆ ಮಾಡಿ ಸೈಮಲ್ಟೇನಿಯಸ್ಲಿ ಎಲ್ಲ ವಾರ್ಡ್ನಲ್ಲಿ ಕೆಲಸ ಆಗಬೇಕು.
ಜಾಸ್ತಿ ಮಾಡಕ್ಕೆ ಹೇಳ್ತೀವಿ.
ಅವ್ರನ್ನ ಇವತ್ತು ಕರಿಬೇಕು ಅಂತ ಇದ್ದಾಗ ಅಧ್ಯಕ್ಷರೇ, ಅವ್ರನ್ನ ಕರೆಯುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕು. ಕೌನ್ಸಿಲ್ಗೆ ಅವ್ರು ಬರೋದಿಲ್ಲ ಅಂತ ಹೇಳಿದ್ರೆ ಅಷ್ಟು ಕೌನ್ಸಿಲ್ ನಿಷ್ಕೃಷ್ಟನಾ? ನಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಆಗ್ಬೇಕಾಗಿರೋದಲ್ವಾ? ಇಲ್ಲಿ ಬಂದು ಅವರು ಅದರ ನಮಗೆ ಮಾಹಿತಿಯನ್ನು ಕೊಡಬೇಕಲ್ಲ ಉಪಾಧ್ಯಕ್ಷರೇ.
ಈಗ ಅವ್ರು ಇದ್ದಾರೆ ಅಂತ ಹೇಳಿದ್ರೆ.
ಇದೇ ಸಭೆಯಲ್ಲಿ ಮೀನು ಮಾರುಕಟ್ಟೆ ವಿವಾದದ ಚರ್ಚೆಯು ತಾರಕಕ್ಕೇರಿತು. ಮೀನು ಮಾರುಕಟ್ಟೆಯ ಹೊಸ ಟೆಂಡರ್ ಕರೆಯುವವರೆಗೂ ವ್ಯಾಪಾರ ಬಂದ್ ಮಾಡಲು ಸದಸ್ಯರು ತಾಕೀತು ಮಾಡಿದರು. ಆದರೆ ಈ ಪ್ರಸ್ತಾಪವನ್ನು ವಿರೋಧಿಸಿದ ಆಮೀನ್ ಮೌಸಿನ್ ಮಾನವೀಯತೆಯಿಂದ ನಡೆದುಕೊಳ್ಳುವಂತೆ ಆಗ್ರಹಿಸಿದರು. ಮೊದಲು ಮೂಲ ಸೌಲಭ್ಯ ಒದಗಿಸಿ ಎಂದು ಆಗ್ರಹಿಸಿದರು. ಈಗಾಗಲೇ ಮೂಲ ಸೌಲಭ್ಯಕ್ಕಾಗಿ ಕಾಮಗಾರಿ ನಡೆಯುತ್ತಿದೆ ಎಂದು ಆಯುಕ್ತರು ಹೇಳಿದರು. ಆದರೆ ಅಲ್ಲಿಯವರೆಗೂ ಬಂದ್ ಮಾಡಿಸಿ ಎಂದು ಒತ್ತಾಯಿಸಿದ್ದ ಸತೀಶ್, ಅಲ್ಲಿಯವರೆಗೂ ಜನರ ಅನುಕೂಲಕ್ಕೆ ಬೇರೆ ಮೀನು ಅಂಗಡಿಗಳಿವೆ ಎಂದರು. ಆದರೆ ಮೂಲಭೂತ ಸೌಲಭ್ಯವಿಲ್ಲದೆ ವ್ಯಾಪಾರ ಹೇಗೆ ನಡೆಸುವುದು ಎಂದು ಅಪ್ಪಣ್ಣ ಪ್ರಶ್ನಿಸಿದರು. ಕೊನೆಗೆ ಈ ಗಂಭೀರ ಸಮಸ್ಯೆ ಚರ್ಚೆಗಳ ಬಳಿಕ ಸದ್ಯಕ್ಕೆ ಮಳಿಗೆಗಳನ್ನು ಮುಚ್ಚಲು ನಿರ್ಧರಿಸಲಾಯಿತು.
ಮೀನ್ ತಿನ್ನೋದೇನು ಇರಕ್ಕಿಲ್ಲ, ಬೇಕಾದಷ್ಟು ಅಂಗಡಿಗಳಿದೆ.
ಮತ್ತೆ ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ವಾ ನಾವು?
ಆ ಜಾಗ ಮಾತ್ರ ಬಂದಾಗ್ಲಿ ಸರ್.
ಜನರಿಗೆ
ಆ ಜಾಗ ಮಾತ್ರ ಬಂದಾಗ್ಲಿ,
ಅಲ್ಲೇ
ಎಲ್ಲರೂ ಎಲ್ಲರೂ ಅಂಗಡಿಗೆ
ಒಳ್ಳೆ ಜಾಗ
ಬರ್ಬೇಕು ನೀರು,
ಎಲ್ಲರೂ ಅಂಗಡಿಗೆ
ಮೀನ್ ತಗೊಂಡು
ಅಲ್ಲೇ ಬರ್ಬೇಕು ನೀರು.
ಹೋಗ್ಲಿಕ್ಕೆ ಆಗಲ್ಲ. ಒಂದು ಮಾರ್ಕೆಟ್ ಅಂತ ಬರ್ತಾರೆ ಜನರು, ಅದು ಚಂದ.
ಈಗ ಈಗ ಇಲ್ಲಿ ಎರಡು ಅಧ್ಯಕ್ಷರೇ,
ಒಂದು ತಿಂಗಳಿಗೆ
ಮೀನಂಗಡಿ ಮಾತ್ರ ಎರಡು ಆಂಗಲ್ ನೋಡ್ಬೇಕು, ಬಾಕಿ ಅವ್ರು ನೋಡ್ಬೇಡಿ.
ನಾವು ಮೀನು ಮಾರಾಟ ಮಾತ್ರ ಅಲ್ಲ, ಮೀನು ಮಾರಾಟ ಮಾತ್ರ ಅಲ್ಲ ಅಧ್ಯಕ್ಷರೇ, ಮೀನು ಮಾರಾಟ ಮಾತ್ರ ಅಲ್ಲ.
ಮೀನಂಗಡಿ ಮಾತ್ರ ಎರಡು ಆಂಗಲ್ ನೋಡ್ಬೇಕು, ಬಾಕಿ ಅವ್ರು ನೋಡ್ಬೇಡಿ.
ಮತ್ತೆ
ಈಗ ನೀವೇ ಈಗ ನೀವು ಈಗ ಶೆಡ್ ಬಗ್ಗೆ ನೀವೇ ಮುಚ್ಚಿ ಅಂತ ಹೇಳಿದಿರಿ. ನೀವು ಎರಡು ಆಂಗಲ್ ಅಲ್ಲೇ ನೋಡಿದ್ದು, ನೀವು
ಒಂದೇ ಆಂಗಲ್, ಒಂದೇ.
ನೀವು ಒಂದೇ ಆಂಗಲ್ ಅಲ್ಲಿ
ಒಂದೇ
ಒಂದೇ ಆಂಗಲ್
ಮಾತಾಡಿ ಅಧ್ಯಕ್ಷರೇ,
ಆಂಗಲ್ ನೋಡಿದ್ ನಾವು.
ಮುಚ್ಚಬಾರ್ದು ಅಂತ ಹೇಳಿ
ಒಂದೇ ಆಂಗಲ್ ಮಾತಾಡಿ.
ಆ
ಅಧ್ಯಕ್ಷರೇ, ಈಗ ನಾನು ಹೇಳೋದೇನು ಗೊತ್ತಾ, ಎರಡು ಆಂಗಲ್ ನೋಡಿ, ಒಂದು ಮೀನು ಮಾರಾಟ ಗ್ರಾಹಕರಿಗೆ ಮೀನು ಸಿಗುತ್ತೆ, ಎರಡನೇದು ನಮಗೆ ಆದಾಯ ಬರುವಂತದ್ದು.
ಎಲ್ಲಿ?
ಒಂದು ತಿಂಗಳಲ್ಲಿ ನಾವು ಕಟ್ಟಿಲ್ಲ ಅಂದ್ರೆ ಮೂರು ಲಕ್ಷ ರೂಪಾಯಿ ಆದಾಯ ಒಂದೊಂದು ಅಂಗಡಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆದಾಯ ಬರಲ್ಲ.
ಏ ಈಗ ಈಗಿರೋ ಮೀನಂಗಡಿಯಲ್ಲಿ ಇಲ್ಲ, ಈಗಿರೋ ಮೀನಂಗಡಿ ನಮಗೆ ಆದಾಯ ಇಲ್ಲ.
ಈಗ ಆದಾಯ ಇಲ್ಲ, ಈಗಿಲ್ಲ.
ಉಂಟಲ್ಲ, ಕಟ್ತಾರಲ್ವಾ, ಕಟ್ತಾರಲ್ವಾ?
ಯಾರು ಹೇಳಿದ್ರು? ಕಟ್ಸಿದೀವಲ್ಲ, ನಿನ್ನೆವರೆಗೂ ಕಟ್ಸಿದೀವಲ್ಲ.
ಮತ್ತೆ ಯಾರು ಇಲ್ಲ
ಯಾವ್ದು ಯಾವ ಇಲ್ಲ ಇಲ್ಲ ಇಲ್ಲ, ಅದು ಹಳೆ ದುಡ್ಡು ಕಟ್ಟಿರೋದು, ಹಳೆ ದುಡ್ಡು ಕಟ್ಟಿರೋದು, ಅದು ಹಳೆ ದುಡ್ಡು ಕಟ್ಟಿರೋದು.
ಕೇಳಿ, ಕೇಳಿ, ಕೇಳಿ.
ಅವರು ಟೆಂಡರ್
ಹಾ, ಒಬ್ರು
ಕಟ್ತಾರೆ,
ಮಾಡಿರೋದು ಹಳೆ ದುಡ್ಡು
ಕಟ್ಟಿದಾರಲ್ಲ,
ಕಟ್ತಾರೆ, ಎಲ್ಲ ಕಟ್ತಾರೆ.
ಕಟ್ಟಿರೋದು ಅದು.
ಏ ಉತ್ತರ ಕೊಡಿ,
ಕಟ್ಸ್ಕೊಳ್ಳಿ.
ಕರ್ಸ್ಕೊಳ್ಳಿ.
ಕರ್ಸ್ಕೊಂಡಿದ್ಯಾ
ಈಗ ನೀವು ಕರ್ಸ್ಕೊಳ್ಳು, ಈಗ ಅವ್ರನ್ನ
ಕಟ್ ಕಟ್ಟುವಾಗ ನೀವು ಕಟ್ಸ್ಕೊಳಕಿಲ್ಲ.
ಈಗ?
ಕರ್ಸ್ಕೊಂಡು ಕರ್ಸ್ಕೊಳ್ಳಿ. ಯಾಕೆ ಕಟ್ಟೋದಿಲ್ಲ
ಇದು ಯಾವ ರೀತಿ ನಮಗೆ ಗೊತ್ತಾಗ್ತಿಲ್ಲಪ್ಪ. ನಮಗೆ ರೆವೆನ್ಯೂ ಬರುತ್ತೆ, ಸ್ಟಾಪ್ ಮಾಡ್ಬಿಟ್ಟು ಬಂದ್ ಮಾಡ್ಬೇಕು ಅಂತ ಹೇಳ್ತಿದ್ರಲ್ವಾ? ಕಟ್ ಕಟ್ಲಿಕ್ಕೆ ಹೇಳ್ತಿದ್ರೆ
ಅಲ್ಲ ಈಗ.
ಈಗ ಬಿಡ ಅಲ್ಲ, ಈಗ
ಕಟ್ತಾರೆ.
ಸೇ, ಬೆ- ಅಲ್ಲ, ಬೇಸಿಕ್ ಫೆಸಿಲಿಟಿ ಇಲ್ಲದೆ ನಾವು ರೆವಿನ್ಯೂ ತಗೊಳ್ತೀವಿ ಅಂದ್ರೆ ಯಾವ
ಅವರೇ ಕೇಳಿದಲ್ಲ,
ಈಗ?
ಲೆಕ್ಕದಲ್ಲಿ ತಗೊಳ್ಳೋದು ನಾವು?
ಅವ್ರು ಯಾಕೆ ಹೋಗ್ಬೇಕು?
ಕೊಡಿಯಪ್ಪ, ಬೇಸಿ ಬಿಸಿ ನಾಳೆ ಮಾಡಿ, ನಾಳೆ ಟೆಂಡರ್ ಮಾಡಿ, ಅಲ್ಲಿವರೆಗೆ ನೀವು
ಈಗ ಅವ್ರೆ ನಾವ್ ಹೇಳಿಲ್ಲ
ಅಧ್ಯಕ್ಷರೇ ಕೇಳಿಲಿ, ಒಂದು
ಅಂಗಡಿ ಮುಚ್ಚಬೇಕು ಅಂತ.
ಅಮೀನವ್ರೆ.
ತಿಂಗಳಲ್ಲಿ ಬಿಲ್ಡಿಂಗ್ ಕಟ್ಟಿಬಿಟ್ಟು ಟೆಂಡರ್ ಮಾಡಿ ಕೊಡಿ.